ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿಗಳು ಬಂದಿದ್ದಾವೆ. ಒಟ್ಟಿಗೆ ಐದು ಪಿಕಪ್ಸ್ ಇದೆ. ಮಹೀಂದ್ರ ಬೊಲೆರೋ ಪಿಕಪ್ ಗಾಡಿಗಳು ಒಟ್ಟಿಗೆ ಐದು ಗಾಡಿ ಬಂದಿದೆ. ಗಾಡಿ ಮಾಡಲ್ಗಳು ಏನಂತ ನೋಡೋದಾದ್ರೆ, 2015 ಮಾಡಲ್ದು ಎರಡು ಗಾಡಿಗಳಿದ್ದಾವೆ, 2014ರದ್ದು ಮೂರು ಗಾಡಿಗಳಿದ್ದಾವೆ. ಅಲ್ಲ, ಎಲ್ಲ ಗಾಡಿಗಳದ್ದು ಇನ್ಶೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಮತ್ತು ಇದು ಯಾವುದೇ ಗಾಡಿಗಳ ಮೇಲೆ ಲೋನ್ ಇಲ್ಲ, ಎಲ್ಲ ಗಾಡಿಗಳು ಕ್ಲಿಯರ್ ಆಗಿದೆ. ಲೋನ್ ಗೀನ್ ಏನಿಲ್ಲ ಗಾಡಿಗಳ ಮೇಲೆ. ನಿಮಗೆ ಲೋನ್ ಆಪ್ಷನ್ ಬೇಕು ಅಂದರೆ ಎಲ್ಲ ಗಾಡಿಗಳಿಗೂ ಲೋನ್ ಐತೆ. ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿ ಗಾಡಿ ಕೊಡ್ತಾರೆ. ಗಾಡಿಗಳದ್ದು ಗುಡ್ ಕಂಡೀಷನ್ ಐತೆ. ಗಾಡಿಗೆ engine warranty, gear box warranty ಕೊಡ್ತಾ ಇದ್ದಾರೆ ಗಾಡಿಗಳದ್ದು. ಮತ್ತು ಗಾಡಿಗಳದ್ದು ಟೈರ್ ಪರ್ಸೆಂಟ್ ನೋಡ್ತಾರೆ, ಗಾಡಿಗಳ ಟೈರ್ಗಳು 100% ಇದ್ದಾವೆ. ಎಲ್ಲ ಗಾಡಿಗಳು ಹೊಸ ಟೈರ್ ಹಾಕ್ಸಿದ್ದಾರೆ. ಮತ್ತು ಬಾಡಿ ಹಿಂದ್ಗಡೆ ತೊಟ್ಟಿಗಳು ಯಾವುದೋ ಗಾಡಿ ಎಲ್ಲ ನೀಟಾಗಿದೆ. ಗಾಡಿಗಳೇನು ತೊಂದರೆ ಏನಿಲ್ಲ. ಐದು ಪಿಕಪ್ಸ್ ಇದೆ ಸೇಲ್ಗೆ. 15 ಮಾಡಲ್ ಎರಡು ಗಾಡಿ ಇದೆ, 14ರದ್ದು ಮೂರು ಗಾಡಿಗಳಿದ್ದಾವೆ. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಲೋನ್ ಗೀನೆಲ್ಲ ಲೋನ್ ಅವೈಲೇಬಲ್ ಐತೆ. ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿ ಗಾಡಿ ಕೊಡ್ತಾರೆ. ನೀವು ಯಾವ ಜಿಲ್ಲೆಗೆ ಹೇಳ್ತೀರ ಆ ಜಿಲ್ಲೆಗೆ ಲೋನ್ ಮಾಡಿ ಗಾಡಿ ಕೊಡ್ತಾರೆ. ಗಾಡಿ ಗುಡ್ ಕಂಡೀಷನ್ ಇದೆ. ಇದು ನಮ್ಗೆ ಪರಿಚಯ ಇರೋದು ಗಾಡಿಗಳೆಲ್ಲ. ಹೆಚ್ಚು ಕಮ್ಮಿ ಮಾಡಿ ಗಾಡಿಗಳನ್ನ ಕೊಡ್ತಾರೆ. ಗಾಡಿ ಕಂಡೀಷನ್, ಗಾಡಿ ಎಲ್ಲ ನೀಟಾಗೈತೆ, ಏನು ತೊಂದರೆ ಏನಿಲ್ಲ ಗಾಡಿಗಳಲ್ಲಿ. ಇದು ಲೊಕೇಶನ್ ಬಂದು ಗಾಡಿ ಇರೋದು ಬೈಲಂಗೂಲಲ್ಲಿ, ಬೈಲಹೊಂಗಲ ಲೊಕೇಶನ್ ಗಾಡಿ ಇರೋದು. ಗಾಡಿಗೆ ಅವ್ರು ರೇಟ್ ಏನು ಹೇಳ್ತಿದ್ದಾರೆ ಅಂತ ನೋಡಿದ್ರೆ, 15 ಮಾಡಲ್ ಎರಡು ಗಾಡಿ ಇದೆ. ಆ ಗಾಡಿಗೆ 5.5 ಹೇಳ್ತಾ ಇದ್ದಾರೆ. 5.5 ಏನು ಫೈನಲ್ ಅಲ್ಲ, ನೆಗೋಷಿಯೇಟ್ ಮಾಡ್ತಾರೆ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ ನಮ್ಮ ಕಡೆಯಿಂದ ಹೋದರೆ. ಮತ್ತು ಇನ್ನು 14 ಗಾಡಿಗಳಿಗೆ 5 ಲಕ್ಷ ಹೇಳ್ತಾ ಇದ್ದಾರೆ. ಅದು ಫೈನಲ್ ಅಲ್ಲ, ನೆಗೋಷಿಯಬಲ್ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ಲೋನ್ ಮಾಡಿಸ್ಕೊಡ್ತಾರೆ ಗಾಡಿಗಳು. All over Karnataka loan available ಇದೆ. ನೋಡಿ, ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ವಿಡಿಯೋ ಕೆಳಗಡೆ. ಒಟ್ಟು ಐದು ಗಾಡಿ ಸೇಲ್ಗಿದೆ. ಐದು ಗಾಡಿಗಳು ಗುಡ್ ಕಂಡೀಷನು. ಗಾಡಿ ಕಂಡೀಷನ್ ಮಾತ್ರ ಮಸ್ತ್, ಎಲ್ಲ ನೀಟಾಗೈತೆ. ಇಂಜಿನು, ಗೇರ್ ಬಾಕ್ಸು, ಟೈರ್ಗಳು, ಚಾರ್ಸಿ, ಬಾಡಿ ಲೈನು ಎಲ್ಲ ನೀಟಾಗೈತೆ. ಬೈಲಹೊಂಗಲ ಲೊಕೇಶನಲ್ಲಿ ಗಾಡಿ ಇರೋದು. ಓನರ್ ನಂಬರ್ ವಿಡಿಯೋ ಕೆಳಗಡೆ ಕೊಟ್ಟಿದ್ದೀವಿ. ಆಲ್ ಗಾಡಿಗಳದ್ದು ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಫ್ರೆಶ್ ಡಾಕ್ಯುಮೆಂಟ್ಸ್ ಸಿಗ್ತದೆ ಗಾಡಿದು ನಿಮಗೆ. ನೋಡಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಗುಡ್ ಕಂಡೀಷನ್ ಗಾಡಿಗಳಿದಾವೆ ನೋಡಿ. 15 ಮಾಡಲ್ ಗಾಡಿಗಳಿಗೆ 5.5 ಹೇಳ್ತಾ ಇದ್ದಾರೆ. 14ರ ಮಾಡಲ್ಗೆ 5 ಲಕ್ಷ ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್, ಲೋನ್ ಆಪ್ಷನ್ ಐತೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಇನ್ನೂ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲಿಂದ ಹೋಗಿ, ಇನ್ನೂ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. Thank you.